ಜಯಂತ್ ಗೆ ಆಗಿರೋದು ಎಷ್ಟು ಕಷ್ಟ ಚಂದನ ಜಾಹವಿಗೆ ಏನ್ ಕಷ್ಟ ಇಲ್ಲ ಚಂದನಂಗ್ರೆ ಬಹಳ ಕಷ್ಟಬಿಡೋಣ ಅನ್ಸ್ತಾ ಇರತ್ತೆ ಜಯಂತ್ ಅಂತ ಗಂಡ ಸಿಗ್ಬಿಟ್ಟಿದ್ರೆ ನಾನಂತೂ ಇರ್ತಾ ಇರ್ಲಿಲ್ಲ ಅಂತ ಓಡೋ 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 ಬಂದಿದ್ಯಾ ದೇವ್ರ ಮೈಮೇಲೆ ಬಂದಿದ್ದೆ ಮೈ ಮೈಮೇಲ್ ಬಂದಿಲ್ಲ ಇಲ್ಲ ಸೆಟ್ಲಾಗಿ ಹೋಗಿದೆ ಅಂತ ಅಂತೇಳಿ ಇಲ್ಲ ಸೆಟ್ಲಾಗಿ ಹೋಗಿದೆ ಅಂತ ಏನು ಅಂತೇಳಿ ಬರೋದಿಲ್ಲ ಅವಶ್ಯಕತೆ ತುಂಬಾ ಫಾಲೋವರ್ಸ್ ಇವಾಗ ಇವಾಗ ಹೋರಾಗ ಹಂಗ ಒಳ್ಳೆ ಆಕ್ಟರ್ ಯಾರು ನಿಮ್ಮಿಬ್ಬರಲ್ಲಿ ಸುಮ್ಮನೆ ತಿರುಗ್ಸ್ಕೋಬೇಕು ನಿಮ್ಮ ಕಡೆ ಏಳನೇ ತಾರೀಕು ನೀವು ನನ್ನ ಜೊತೆ ಇರ್ತೀರ ನನ್ನ ಜೊತೆ ಹೊರಗೆ ಬರ್ತೀರಾ ಅಂತ ಪ್ರಾಮಿಸ್ ಮಾಡಿ ಅಲ್ಲ ರೀ ಯಾಕೆ ಪ್ರಾಮಿಸ್ ಮಾಡಿ ಯಾಕೆ ನೀವು ಮರಿ ಹೀಗೆ ಮಾಡ್ತೀರಾ ಇಲ್ಲ ರೀ ಏನು ಮಾತಾಡೋ ನಾನು ಅರ್ಥನೇ ಮಾಡ್ಕೊಳ್ಳೋದಲ್ಲ ಯಾಕೆ ಯಾಕೆ ಚಿನ್ಮರಿ ಬಿಟ್ಟು ಹೋಗ್ಬೇಡಿ ಚಿನ್ಮರಿ ಬಿಟ್ಟು ಹೋಗ್ಬೇಡಿ